ಜಗತ್ತೇ ತನ್ನತ್ತ ತಿರುಗಿ ನೋಡುವಂತೆ ವಿರಾಟ್ ಕೊಹ್ಲಿ ಅವರು ಮತ್ತೆ ತಮ್ಮ ಹೆಸರಿಗೆ ದಾಖಲೆಯನ್ನು ಬರೆದುಕೊಂಡಿದ್ದಾರೆ. ಸಚಿನ್ ಅವರ ದಾಖಲೆಯನ್ನು ಸರಿಗಟ್ಟಿದ ಕಿಂಗ್ ಕೊಹ್ಲಿ. ಸತತ ಐದು ವರ್ಷಗಳ ಕಾಲ ವಿರಾಟ್ ಕೊಹ್ಲಿ ಅವರು ಐಸಿಸಿ ರ್ಯಾಂಕಿಂಗ್ನಲ್ಲೇ ಕಾಣಿಸಿಕೊಳ್ತಾ ಇರಲಿಲ್ಲ. ಮತ್ತೆ ವಿರಾಟ್ ಕೊಹ್ಲಿ ಅವರು ಐಸಿಸಿ ರ್ಯಾಂಕಿಂಗ್ನಲ್ಲಿ ಅಬ್ಬರವನ್ನು ಶುರು ಮಾಡಿದ್ದಾರೆ. ಕ್ರಿಕೆಟ್ ಗಾಡ್ ಎಂದೇ ಖ್ಯಾತಿಯಾದಂಥ ಸಚಿನ್ ತೆಂಡೂಲ್ಕರ್ ಅವರ ದಾಖಲೆಯನ್ನು ಸರಿಗಟ್ಟಿದ ವಿರಾಟ್. ವಿರಾಟ್ ಕೊಹ್ಲಿ ಅವರು ಜಗತ್ತಿನಲ್ಲೇ ಅತಿ ವೇಗವಾಗಿ ಇಪ್ಪತ್ತೆಂಟು ಸಾವಿರ ರನ್ ಪೂರೈಸಿದಂಥ ಏಕೈಕ ಆಟಗಾರನಾಗಿ ವಿರಾಟ್ ಕೊಹ್ಲಿ ಅವರು ಆಗಿದ್ದಾರೆ. ಸಚಿನ್ಗಿಂತ ವೇಗವಾಗಿ ರನ್ ಗಳಿಸಿದ ಏಕೈಕ ಆಟಗಾರ. ಐಸಿಸಿಯ ರ್ಯಾಂಕಿಂಗ್ನಲ್ಲಿ ಮತ್ತೆ ವಿರಾಟ್ ಕೊಹ್ಲಿಯವರ ಅಬ್ಬರ. ಎರಡು ಸಾವಿರದ ಇಪ್ಪತ್ತಾರರಲ್ಲಿ ನ್ಯೂಜಿಲೆಂಡ್ ವಿರುದ್ಧ ಸರಣಿ ನಂತರ ತೊಂಬತ್ಮೂರು ರನ್ಗಳನ್ನು ಸಿಡಿಸಿದ ವಿರಾಟ್ ಕೊಹ್ಲಿ ಅವರು ಐಸಿಸಿಯ ರ್ಯಾಂಕಿಂಗ್ನಲ್ಲಿ ಮತ್ತೆ ನಂಬರ್ ಒನ್ ಪಟ್ಟಕ್ಕೇರಿದ ಕಿಂಗ್ ಕೊಹ್ಲಿ. ಸತತ ಐದು ವರ್ಷಗಳ ಕಾಲ ಸೈಲೆಂಟ್ ಆಗಿದ್ದಂಥ ಐಸಿಸಿ ರ್ಯಾಂಕಿಂಗ್ನಲ್ಲಿ ಮತ್ತೆ ವಿರಾಟ್ ಅವರ ಗರ್ಜನೆ ಶುರುವಾಗಿದೆ. ವಿರಾಟ್ ಕೊಹ್ಲಿ ಅವರ ಮುಂದಿರುವಂತಹ ಬಹುದೊಡ್ಡ ದಾಖಲೆ ಅದುವೇ ಹಂಡ್ರೆಡ್ ಸೆಂಚುರಿ ದಾಖಲೆ. ವಿರಾಟ್ ಕೊಹ್ಲಿ ಅವರು ಕೇವಲ ಇನ್ನೂ ಹದಿನಾರು ಸೆಂಚುರಿಗಳನ್ನು ದಾಖಲಿಸಿದರೆ ಸಚಿನ್ ಅವರ ದಾಖಲೆಯನ್ನು ವಿರಾಟ್ ಕೊಹ್ಲಿ ಅವರು ಹಿಂದಿಕ್ತಾರೆ. ನಿಮಗೇನನ್ಸುತ್ತೆ, ವಿರಾಟ್ ಕೊಹ್ಲಿ ಅವರು ಸಚಿನ್ ತೆಂಡೂಲ್ಕರ್ ದಾಖಲೆಯನ್ನು ಸರಿಗಟ್ತಾರಾ ಅಥವಾ ಇಲ್ಲ? ಮೂವತ್ನಾಲ್ಕು ಸಾವಿರದ ನಾಲ್ಕುನೂರ ಐವತ್ತೇಳು ರನ್ ಗಳಿಸಿದಂಥ ಸಚಿನ್ ತೆಂಡೂಲ್ಕರ್ ಅವರ ದಾಖಲೆಯನ್ನು ವಿರಾಟ್ ಅವರು ಸರಿಗಟ್ತಾರ? ವಿರಾಟ್ ಕೊಹ್ಲಿ ಅವರು ಸದ್ಯ ಇಪ್ಪತ್ತೆಂಟು ಸಾವಿರ ರನ್ ಗಳಿಸಿ ಇನ್ನು ಎಂಟು ಸಾವಿರ ರನ್ ಗಳಿಸಿದರೆ ವಿರಾಟ್ ಕೊಹ್ಲಿ ಅವರು ಕ್ರಿಕೆಟ್ ಲೋಕದ ಗಾಡ್ ಎಂದೇ ಖ್ಯಾತಿಯಾದಂಥ ಸಚಿನ್ ತೆಂಡೂಲ್ಕರ್ ಅವರ ದಾಖಲೆಯನ್ನು ಸರಿಗಟ್ತಾರಾ ಅಥವಾ ಇಲ್ಲ? ನಿಮಗೇನನ್ಸುತ್ತೆ, ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.